Hi, hello, good morning, welcome back to our channel Shylu vlogs. Actually good morning ಅಲ್ಲ, ಗುಡ್ ಆಫ್ಟರ್ನೂನು ಅಲ್ಲ, ಈವ್ನಿಂಗು. ಹೇಳಿ ಹೇಳಿ ಅಭ್ಯಾಸ ಆಗ್ಬಿಟ್ಟು ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಸೊ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಒಂದಷ್ಟು ಬಟ್ಟೆಗಳಿತ್ತು, ಮಮ್ಮಿ ವಾಶ್ ಮಾಡಿದ್ರು, ನಾನೆಲ್ಲ ಒಣಗಾಕಿ ಮನೆಯೆಲ್ಲ ರೆಡಿ ಮಾಡಿ ಮಧ್ಯಾಹ್ನ ಮೊಸರನ್ನ ತಿಂದು ಮಲಗಿದ್ದೆ ಸ್ವಲ್ಪ ಹೊತ್ತು. ಸೊ ಟಯರ್ಡ್ ಆಗಿತ್ತು. ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ಸ್ಟಿಚಿಂಗ್ ಆಲ್ಟ್ರೇಷನ್ ಎಲ್ಲ ಇದೆ, ಅಲ್ಲಿ ಕೊಡಬೇಕು ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಸಿಕ್ಕಾಪಟ್ಟೆ ಬೇಜಾರಾಯಿತು ಒಂದು ವಿಷಯಕ್ಕೆ, ಅದನ್ನು ಕೂಡ ಹೇಳ್ತೀನಿ. ಬನ್ನಿ ಇವಾಗ ಹೋಗೋಣ. ಹೋಗೋಣ ಬುಜ್ಜಿ, let's go. ಅಲ್ಲೆಲ್ಲೆಲ್ಲೆಲ್ಲಿ ಎದರ ಮೇಲೆ. ಓಕೆ, ಮಮ್ಮಿ ಕೂಡ ರೆಡಿ ಆಗಿದ್ದಾರೆ. ಇವಾಗ ಹೋಗಿ ಆಲ್ಟ್ರೇಷನ್ಗೆಲ್ಲ ಕೊಡಬೇಕಲ್ಲ, ಕೊಟ್ಬಿಟ್ಟು ಬರೋಣ. ಆ್ಯಂಡ್ ಇವಾಗ ಹೊರಗಡೆ ಹೋಗ್ತಾ ಇದ್ವಿ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರ್ಬೋದು, ಲವ್ ಬರ್ಡ್ಸಲ್ಲಿ ಒಂದೇ ಇರೋದು. ಏನಕ್ಕಪ್ಪ ಅಂತ ಅಂದರೆ ಇನ್ನೊಂದು ಇತ್ತಲ್ಲ, ಅದು ನಾವು ತಂದಿದ್ದ ನೆಕ್ಸ್ಟ್ ಡೇಯಿಂದನೇ ಸ್ವಲ್ಪ ಆ್ಯಕ್ಟಿವ್ ಎಲ್ಲ ಕಮ್ಮಿ ಆಯಿತು. ಸೊ ಏನಿಲ್ಲ, ಸರಿ ಹೋಗುತ್ತೆ, ವಾಟರೆಲ್ಲ ಅಡ್ಜಸ್ಟ್ ಆಗಬೇಕಲ್ಲ. ಮತ್ತು ಅವರು ಕ್ಯಾಲ್ಶಿಯಂ ಬೋನ್ ಎಲ್ಲ ಇಡೋದಕ್ಕೆ ಕೊಟ್ಟಿದ್ರು, ಅದನ್ನು ಕೂಡ ಇಟ್ಟಿದ್ವಿ. ಬಟ್ ಏನೋ ಗೊತ್ತಿಲ್ಲ, ಅದು ಆ್ಯಕ್ಟಿವಿಂದ ಇದೇ ಆಗಲಿಲ್ಲ, ಸುಮ್ಮನೆ ಅದೊಂದು ಸಪ್ಪಗಿರ್ತಾಯಿತ್ತು. ಸೊ ಅವರಿಗೆಲ್ಲ ಕೇಳಿದ್ದಕ್ಕೆ ಹೌದಾ ಹಂಗೆ ಆಗುತ್ತೆ, ಆಮೇಲೆ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಡ್ರಾಪ್ಸು, ವಾಟರ್ ಅಡ್ಜಸ್ಟ್ ಆಗಲ್ಲ ಅಂತ ಡ್ರಾಪ್ಸು ಎಲ್ಲನೂ ತಂದ್ವಿ. ಮತ್ತು ಅದು ಯಾಕೋ ಅದು ಒಂದು ಮಾತ್ರ ಸಪ್ಪೆ ಆಗೋಯ್ತು ಫುಲ್ಲು, ಅಂದರೆ ಅದು ಇರಲ್ಲ, ಒಂಥರ ಸತ್ತೋಗ್ಬಿಡುತ್ತೆ ಅನ್ನೋ ರೀತಿ. ಸೊ ಅದು ನಮ್ಮ ಕಣ್ಣೆದುರಿಗೆ ಅದು ಏನೂ ಆಗೋದು ಬೇಡ, ಬಿಟ್ಬಿಟ್ರೆ ಅದು ಹಾರ್ಕೊಂಡು ಹೋಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ನಮ್ಮ ಮನೆ ಪಕ್ಕ ಒಂದು ಪಾರ್ಕ್ ಇದೆ, ಅಲ್ಲಿ ತುಂಬ ಬರ್ಡ್ಸ್ ಎಲ್ಲ ಬರುತ್ತೆ, ಅದೇ ಥರ ಲವ್ ಬರ್ಡ್ಸ್ ಎಲ್ಲ. ಸೊ ಅಲ್ಲಿ ಹೋಗಿ ಬಿಟ್ಬಿಟ್ಟು ಬಂದ್ಬಿಟ್ಟೆ ನಾನು ಒಂದನ್ನು. ಇನ್ನೊಂದು ತುಂಬಾ ಆ್ಯಕ್ಟಿವ್ ಆಗಿದೆ, ಅದ್ರ ಜೊತೆ ಇನ್ನೊಂದು ತಂದು ಬಿಡೋಣ ಬೇರೆ ಏನಾ ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ, ಅದು ಏನೋ ಒಂಥರ ಮನ್ಸಿಗೆ ಬೇಜಾರಾಯಿತು. ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, Sunil ಅವ್ರು ಕೂಡ ರಜಕ್ಕೆ ಬರ್ತಾ ಇದ್ರಲ್ಲ, ಅದು ಪೋಸ್ಟ್ಪೋನ್ ಆಯಿತು. ಈ ಮಂತೆ ಬರ್ತಾರೆ, ಗೆಸ್ ಮಾಡಿ ಅಂತ ಹೇಳಿದೆ ನಾನು, ಬಟ್ ಈ ಮಂತ್ ಬರ್ತಾ ಇಲ್ಲ ಅವರು, ಪೋಸ್ಟ್ಪೋನ್ ಆಗಿದೆ. ಯಾವಾಗ ಬರ್ತಾರೆ ಏನು ಎತ್ತ ಏನೂ ಗೊತ್ತಿಲ್ಲ. ಸೊ ಅದು ಒಂಥರ ಬೇಜಾರು ಬೆಳಗ್ಗೆಯಿಂದ, ಹಾಗಾಗಿ ನಾನು ವ್ಲಾಗ್ ಮಾಡಿರಲಿಲ್ಲ. ಸೊ ಬರ್ತಾ ಇದ್ದಾರೆ ಅನ್ನೋ ಖುಷಿಯಿಂದ, ಏನೋ ಎಕ್ಸೈಟ್ಮೆಂಟಿಂದ ಹೇಳಿದ್ವಿ. ಬಟ್ ಅವರಿರೋ ಪ್ಲೇಸಲ್ಲಿ ಸ್ವಲ್ಪ ಐಸ್ ಎಲ್ಲ ಬಿದ್ದು ರೋಡೆಲ್ಲ ಬ್ಲಾಕ್ ಆಗಿದೆ ಅಂತೆ, ಹಾಗಾಗಿ ಪೋಸ್ಟ್ಪೋನ್ ಆಗಿದೆ. ನೋಡೋಣ ಯಾವಾಗ ಬರ್ತಾರೆ ಅಂತ. ಆದಷ್ಟು ಬೇಗ ಬರ್ತೀನಿ, ರಜಾ ಕೊಡ್ತಾರೆ, ಫಸ್ಟ್ ಲೀವ್ಗೂ ಬಂದಿಲ್ಲ ಅಲ್ವಾ ಅಂತ ಅಂದರು. ನಾನು ಸರಿ ಆಯಿತು ಬನ್ನಿ ಅಂತ ಅಂದೆ. ಇನ್ನೇನು ಮಾಡೋದು, ಇದೆಲ್ಲ ಕಾಮನ್, ಅವರು ಹೇಳಿದ ಟೈಮಿಗೆ ಬರ್ತಾರೆ ಅನ್ನೋದೆಲ್ಲ ಒಂಥರ ಏನೋ ಸಮ್ಟೈಮ್ಸ್ ಬೇಜಾರಾಗುತ್ತೆ, ಏನೂ ಮಾಡೋಂಗಿಲ್ಲ, it's okay. ನಾನು ಕೂಡ ವೆಯ್ಟ್ ಮಾಡ್ತಾ ಇರ್ತೀನಿ. ಆ್ಯಂಡ್ love birds ಇನ್ನೊಂದು ತಂದುಬಿಡ್ತೀನಿ ಆದಷ್ಟು ಬೇಗ. ಫಿಶ್ ಕೂಡ ಅಷ್ಟೇ ತುಂಬಾ ಸತ್ತೋಯ್ತು, ಬಟ್ ಇವಾಗ ರಿಯಲ್ ಗೋಲ್ಡ್ ಫಿಶ್ ಎಲ್ಲ ತಂದುಬಿಟ್ಮೇಲೆ ಆರಾಮಾಗಿದ್ದಾವೆ ಎಲ್ಲ. ಅದನ್ನು ಕೂಡ ತೋರಿಸ್ತೀನಿ ಏನೇನು ತಂದಿದ್ದೀವಿ ಅಂತ ನೆಕ್ಸ್ಟ್ ತೋರಿಸ್ತೀನಿ. ಬನ್ನಿ ಇವಾಗ ಹೋಗೋಣ. ಸ್ವಲ್ಪ ಆಲ್ಟ್ರೇಷನ್ ಇತ್ತಲ್ಲ ಬಟ್ಟೆ, ಅದಕ್ಕೆ ಕೊಟ್ಬಿಟ್ಟು ಬರೋಣ.
ಬ್ಯಾಗ ಬ್ಯಾಗ ನಾನೇ.
ಹ್ಞೂ ಸರಿ, ನೀನು ಇಲ್ಲೇ ಇರು ಹಾಗಿದ್ರೆ.
ನಾವು ಜಾಸ್ತಿ ಇಲ್ಲೇನೆ ಬಟ್ಟೆ ಆಲ್ಟ್ರೇಷನ್ ಆಗಿರ್ಬೋದು, ಮಮ್ಮಿಗೆ ಬ್ಲೌಸ್, ನನಗೆ ಎಲ್ಲ ಎಮರ್ಜೆನ್ಸಿಗೆ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಗೊತ್ತಿರೋರು. ಸೊ ಹಾಗಾಗಿ ಮಮ್ಮಿ ಎಲ್ಲ ಹೇಳ್ತಾಯಿದ್ರು. ಫಸ್ಟು ಮಮ್ಮಿದು ಕುರ್ತೀಸ್ ಎಲ್ಲ ಇದ್ದಲ್ವ, ಅದನ್ನು ಸ್ಲೀವ್ಸ್ ಎಲ್ಲ ಆಲ್ಟ್ರೇಷನ್ ಮಾಡಿಸ್ಬೇಕಿತ್ತು. ಸೊ ಫಸ್ಟ್ ಅವ್ರದ್ದು ಹೇಳ್ಬಿಡ್ಲಿ. ನಂದು ಡ್ರೆಸ್ಸಸ್, ಪ್ಯಾಂಟ್ಸ್, ಟಾಪ್ಸ್ ಏನೂ ಆಲ್ಟ್ರೇಷನ್ ಮಾಡಿಸೋ ನೆಸೆಸಿಟಿ ಇರಲಿಲ್ಲ, ಎಲ್ಲ ಪರ್ಫೆಕ್ಟ್ ಆಗೇ ಇತ್ತು. ಸೊ ಮಮ್ಮಿದಿತ್ತು, ಮತ್ತು ನಂದು ಸ್ವಲ್ಪ ಒಂದು ಬ್ಯಾಗಲ್ಲಿ ಇಟ್ಟಿದ್ದೆ ಡ್ರೆಸ್ಸು ಅದೆಲ್ಲ ಆಲ್ಟ್ರೇಷನ್ ಮಾಡಿಸೋದು, ಟಾಪ್ಸು ಎಲ್ಲ, ಅದನ್ನು ಸದ್ಯಕ್ಕೆ ಕೊಡೋಣ ಅಂತ ಬಂದೆ. ಆ್ಯಂಡ್ ಅವರು ಮಾರ್ಕೆಲ್ಲ ಮಾಡ್ಕೋತಾ ಇದ್ರು. ಆಲ್ಮೋಸ್ಟ್ ನಾನು ಇಲ್ಲೇ ತಂದು ಕೊಡೋದು ಅಂತ ನಿಮಗೆ ಗೊತ್ತು, ನಾನು ತೋರಿಸಿದ್ದೀನಿ ಕೂಡ. ಆಲ್ಟ್ರೇಷನ್ಗಾಗಿರ್ಬೋದು, ಇಲ್ಲ ಮಮ್ಮಿ ಬ್ಲೌಸ್ ಇದೆಲ್ಲ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ವರ್ಕ್ ಏನಾದರೂ ಮಾಡಿಸ್ಬೇಕು ಅಂತಂದರೂ ಕೂಡ ಒಂದು 15-20 ಡೇಸ್ ಮುಂಚೆನೇ ಅವ್ರಿಗೆ ಕೊಟ್ವಿ ಅಂತ ಅಂದರೆ ಎಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನಂದು ಒಂದು ಪಾರ್ಟಿ ವೇರ್ ಗೌನ್ನ ತೊಗೊಂಡಿದ್ದೆ ಅಲ್ವಾ, ಅದು ಸ್ವಲ್ಪ ದೊಡ್ಡ ಆಯಿತು, ಅಂದರೆ ಉದ್ದ ಆಯಿತು. ಅದನ್ನು ಕಟ್ ಮಾಡಿಸಿ ಸ್ವಲ್ಪ ಚೇಂಜಸ್ ಮಾಡಿಸ್ಬೇಕಿತ್ತು. ಅದನ್ನು ಕೂಡ ಇವಾಗ ಮಾಡಿಕೊಡ್ತೀವಿ ಇಮಿಡಿಯೇಟಾಗಿ. ಇನ್ನು ಮಿಕ್ಕಿದ್ದೆಲ್ಲ 1 ವೀಕ್ ಆಗುತ್ತೆ ಅಂತ ಹೇಳಿದ್ರು. ಸರಿ ಓಕೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಹಾಗೆ ಚಿಕನ್ ಅಂಗಡಿಗೆ ಬಂದ್ವಿ. ಯಾಕಂದರೆ ತಲೆಕಾಲೆಲ್ಲ ನನಗೆ ಬುಜ್ಜಿಗಿಬ್ರಿಗೂ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಇವತ್ತು ಚಿಕನ್ ರೆಸಿಪಿ ಮಾಡೋಣ, ಮತ್ತು ಬುಜ್ಜಿನೂ ತಿಂದಿರಲಿಲ್ಲ ಅಲ್ಲ ಅಂತ ಅಂದ್ಬಿಟ್ಟು ಚಿಕನ್ ತೊಗೊಳ್ಳೋಣ ಅಂತ ಬಂದ್ವಿ. ಮೊಟ್ಟೆ ಕೋಳಿ ಖಾಲಿಯಾಗಿತ್ತು, ಸೊ ನಾರ್ಮಲ್ ಚಿಕನ್ನೇ ತೊಗೊಂಡು ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ವಿ.
ಸೊ ಓಕೆ, ಇವಾಗ ಒಂದು ಕಂಟೆಂಟ್ ವೀಡಿಯೋ ಮಾಡಿಬಿಟ್ಟು ನಾನು ಮಮ್ಮಿ ಇಬ್ಬರು ಅಡುಗೆ ಮನೆಗೆ ಬಂದಿದ್ದೀವಿ. ಇವತ್ತು ಏನಪ್ಪ ರೆಸಿಪಿ ಅಂತ ಅಂದರೆ ಕುಷ್ಕ ಮತ್ತು ಹೇಳಿ.
ಕುಷ್ಕ ಮತ್ತೆ ಹೇಳಿ.
ಹೇಳಿ ಮಮ್ಮಿ.
ನೀನೇ ತಾನೇ ಹೇಳುದು ಕುಷ್ಕ ಮತ್ತೆ ಹೇಳಿ.
ನಮ್ಮ ಮಮ್ಮಿ ಇನ್ನೂ ಕಂಟೆಂಟು ಕುಷ್ಕ ಮತ್ತೆ
ಕುಷ್ಕ ಮತ್ತೆ chicken gravy.
chicken Gravy.
S, chicken ಗ್ರೇವಿಗೆ ತಾನೇ ಮೆಣಸಿಗೆ ತೊಳೆದಿದೆಯಾ?
ತೊಳೆದಿದ್ದೀನಿ.
ಗುಡ್.
ನಾನು ಕುಷ್ಕಾಗಿ ಮಾಡ್ತಾ ಇದ್ದೀನಿ ರೆಡಿ.
ಯಾರ ಫೇವ್ರೇಟ್?
ನಮ್ಮ ಮಮ್ಮಿ ಫೇವ್ರೇಟ್, ವಿಶು ಫೇವ್ರೇಟ್,
ಎಲ್ರಿಗೂ ಫೇವ್ರೇಟ್. ಓಹೋ, ಆಹಾ
ಯಾ ಆಹಾ ನಂಗಿರತ್ತೆ ಪ್ಲೇನ್ ಕುಷ್ಕ.
ಓಹೋ, ಯಾ, ಸಖತ್ತಾಗಿರುತ್ತೆ. ಬೇಕು ಅಂದರೆ ಪೀಸ್ ಕೂಡ ಹಾಕ್ಬೋದು, ನಾವು ಪೀಸ್ ಹಾಕ್ತಿಲ್ಲ, ಯಾಕಂದರೆ ಅದು ಪೀಸ್ ಬಿರಿಯಾನಿ ಪೀಸ್ ಇಷ್ಟ ಆಗಲ್ಲ ನಮಗೆ.
ಮಾಡೋಣ. ಅದು ಒಂಥರ ಬೆಣ್ಮೆಣ್ ಥರ ಅಷ್ಟು ಲೈಕ್ ಆಗಲ್ಲ.
ಎಸ್ ಎಸ್
ಸೊ ಅಲ್ಲಿಗೆ ಮಮ್ಮಿ ಏನು ರೆಸಿಪಿಯನ್ನು ತೋರಿಸಲ್ಲ, ತೋರಿಸಿದ್ದೀವಲ್ಲ.
ಎಸ್.
ಕ್ಯಾಪ್ಸಿಕಮ್ ಚಿಕನ್ ಮಾಡೋಣ ಅಂತ ಫಸ್ಟ್ ತಂದ್ವಿ ಕ್ಯಾಪ್ಸಿಕಮ್ಮು. ಇವಾಗ ಅದು ಕುಷ್ಕಾಗೆಲ್ಲ ಅಷ್ಟು ಚೆನ್ನಾಗಿರಲ್ಲ.
ಅಂದರೆ ಕ್ಯಾಪ್ಸಿಕಮ್ ಕುಸ್ಕ ಕ್ಯಾಪ್ಸಿಕಮ್ ಚಿಕನ್ ಬಂದು ಕುಷ್ಕಗೆ ಗೀ ರೈಸ್ಗೆ ಚೆನ್ನಾಗಿರಲ್ಲ, ಅದು ಫ್ಲೇವರ್ ಬೇರೆ ಥರನೇ ಆಗ್ಬಿಡುತ್ತೆ. ಅದೇನೇ ಇದ್ರೂ ಚಪಾತಿ, ಪರೋಟ, ರೊಟ್ಟಿಗಂತೂ ಸಖತ್ತಾಗಿರುತ್ತೆ.
ಫ್ಲೇವರ್ ಇಷ್ಟ ಆಗಲ್ಲ. ಪರೋಟ, ರೊಟ್ಟಿ.
ಕ್ಯಾಪ್ಸಿಕಮ್ ಕ್ಯಾನ್ಸಲ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ.
ಒಂದು 6 ಹಾಕ್ಲಾ?
ಏನಮ್ಮ?
ಮೆಣಸಿ ಚಿಲ್ಲಿ.
ಕೊತ್ತಂಬರಿ ಸೊಪ್ಪು ಹಾಕಿಲ್ಲಲ್ವಾ?
ಇಲ್ಲ, ಬರ್ತೀನಿ.
ಇವತ್ತು ಬೇಗನೆ ಮಾಡ್ತಾಯಿದ್ದೀವಿ. ಮಾಡಿಟ್ಬಿಟ್ರೆ ಏನು ಇವಾಗೇನು ಆರೋದ್ರು ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಯಾಕೆ ಹೇಳಿ? ಇವಾಗಿರೋ ಬೇಸಿಗೆ ಬಿಸಿಲಿಗೆ ಸ್ವಲ್ಪ ಕೂಲಾಗಿ ತಣ್ಣಗಿರೋದೇ ತಿನ್ಬೋದು.
ಅಷ್ಟು ಆರೋದು ಇಲ್ಲ ಬೇಗ.
ಬೇಗ ಆರೋದಿಲ್ಲ, ಅದಕ್ಕೆ ಮಾಡಿಡ್ತಾ ಇದ್ದೀವಿ.
ಓಕೆ.
ಟೈಮ್ ಆಗಿದೆ ಇವಾಗ 6:30. ವಿಶ್ವ ಬರೋ ಗಂಟೆ ಆಗುತ್ತೆ 9 ಗಂಟೆ. ಊಟ ಒಟ್ಟಿಗೆ ಮಾಡೋದು ಇವತ್ತು.
ಅಡುಗೆ ಆಗೋಷ್ಟರಲ್ಲಿ ಒಂದು 7:30.
ಹ್ಞೂ
ಸೊ ಆಗುತ್ತೆ ಅಲ್ಲಿಗೆ ಅಲ್ಲಿಗೆ ಮ್ಯಾನೇಜ್.
ಎಸ್.
ನನ್ನ ತಮ್ಮ ಮಧ್ಯಾಹ್ನ ಮೊಸರನ್ನ ಅಂದ್ಬಿಟ್ಟು ಕಿರಿಕ್ ಮಾಡ್ತಾನೆ ನೋಡಿ ನನ್ನ ಜೊತೆ.
ಹ್ಞೂ ಏನು ಮಾಡ್ದಕ್ಕಂದ?
ಅಕ್ಕ ಮೊಸರನ್ನ ಅಂದಿದ್ರೆ ನನ್ನ ಮನೆಗೆ ಬರ್ತಿರ್ಲಿಲ್ವಲ್ಲ ಅಕ್ಕ, ಅಲ್ಲೇ ಹೋಟ್ಲಲ್ಲಿ ತಿಂತಿದ್ದೆ ಅಂತ.
ಹ್ಞೂ ಅಷ್ಟೇ ತಾನೇ
ನಮಗ್ ಮನೇಲಿದ್ದಾಗ ಅಕ್ಕ ಈ ಬೇಸಿಗೆಗೆ ಮೊಸರನ್ನ ಬೆಸ್ಟು ಅಂತ ಅಂದ್ಬಿಡ್ತಾನೆ.
ಹೇಳ್ತೇನೆ ದಿನಕ್ಕೊಂದೊಂದು ರೆಸಿಪಿನ.
ಅದು ಆರ್ಡರ್ ಹೇಳಿದಾನೆ ಒಂದು ಆರ್ಡರ್ ಲಿಸ್ಟ್ನ.
ಹ್ಞೂ ಕರೆಕ್ಟು.
ನಾನ್ ವೆಜ್ ಮಾತ್ರ ವಾರಕ್ಕೊಂದು ಹೇಳಿದಾನೆ, ಮಾಡ್ಲಿಲ್ಲ ಅಂತ ಅಂದ್ರೆ ಯಾವಾಗ ಮಾಡ್ತೀರಾ ಅಂತ ವೇಟ್ ಮಾಡ್ತಾ ಇರ್ತಾನೆ.
ಹ್ಞೂ ವಾರಕ್ಕೊಂದಾಗಲ್ಲ ಪುಟ, ವಾರಕ್ಕೆ ಎರಡು ಬೇಕೇ ಬೇಕು ನಾನ್ ವೆಜ್ಜು. ವಾರಕ್ಕೊಂದೆಲ್ಲ ನನ್ನ ಮಗನಿಗಾಗಲ್ಲ, ನಮಗೋಗಲ್ಲ. ಅದು ಒಂದೊಂದೇ ಪೀಸ್ ಇರಲಿ, ಬೇಕೇ ಬೇಕು. ವಾರದಲ್ಲಿ ಒಂದಿಷ್ಟು. ನಮ್ಮಲ್ಲಿ ಎಲ್ಲರೂ ನಾನ್ ವೆಜ್ ಪ್ರಿಯರೇ, ಯಾರಿಗೂ ವೆಜ್ ಆಗಲ್ಲ.
ಎಸ್ ಎಸ್.
ದಿನ ಕೊಟ್ಟರು ತಿಂತಾರೆ. ಅದೇ ನಾವು ಎಲ್ತು.
ಇನ್ನು Sunil ಬಂದಮೇಲೆ
ಇನ್ನು Sunil ಬಂದಂತ ಡೈಲಿ ನಾನ್ ವೆಜ್ಜೇ ಇದ್ದೇ ಇರುತ್ತೆ.
ಅಯ್ಯೋ ಕಣ್ಣು ಉರಿತದೆ.
ಅಳಬೇಡ ಕಣೇ, ಹೊಡೆದ್ರೆ ಒಡೆಯೋದೇ ಇಲ್ಲ ಅಳ್ತಾಳೆ. ಹೊಡೆದ್ಬಿಟ್ರೆ ಇನ್ನು ಹೆಂಗೆ ಅಳ್ತಾಳೋ ನನಗಂತೂ ಗೊತ್ತಿಲ್ಲ ನನ್ನ ಮಗಳು.
ಸಣ್ಣ ಸಣ್ಣ ಈರುಳ್ಳಿ ಅಲ್ವಾ?
ಹ್ಞೂ
ಓಕೆ, ನಾನು ಇವಾಗ ಅಡುಗೆಗೆಲ್ಲ ರೆಡಿ ಮಾಡಿಬಿಟ್ಟು, ಅಡುಗೆ ಎಲ್ಲ ಆದ ತಕ್ಷಣ ಏನು ಬೇಕು?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು.
ಅದೆಲ್ಲ ಆದಮೇಲೆ ಕ್ಲೀನ್ ಮಾಡಿಬಿಟ್ಟು, ಎಕ್ಸಸೈಸ್ ಮಾಡಿಬಿಟ್ಟು ಸಿಗ್ತೀನಿ ಇವತ್ತೇ.
ಒಂದಷ್ಟು ಡ್ಯಾನ್ಸ್ ಮಾಡಿಬಿಟ್ಟು, ಒಂದಷ್ಟು ಕುಣಿದ್ಬಿಟ್ಟು.
ಸಿಗ್ತೀನಿ ಇವತ್ತು ಎಕ್ಸಸೈಸ್ ಮಾಡುವಾಗ ತೋರಿಸ್ತೀನಿ.
ಹೌದಾ?
ಸ್ವಲ್ಪ.
ನನ್ನ ಮಗಳು ಫುಲ್ ಸಣ್ಣ ಆಗ್ಬಿಟ್ಟಿದ್ದಾಳೆ, ನೋಡಿದ್ದೀರಾ?
ಫುಲ್ ಏನಿಲ್ಲ ಫ್ರೆಂಡ್, ಸ್ವಲ್ಪ.
ಅಯ್ಯ, ಸಣ್ಣ ಆಗಿದ್ದಾಳೆ.
1-2 kg ಅಷ್ಟೆ.
ನಾನಂತೂ ಆಗಿಲ್ಲ. ಸ್ವಲ್ಪ ದಿನ ಎಕ್ಸಸೈಸ್ ಮಾಡಿದೆ, ಹುಷಾರು ತಪ್ಪಿದೆ, ಸುಮ್ಮನಾದೆ.
ಸುಮ್ಮನಾದ್ರು.
ಮಾಡ್ತೀನಿ ಈಗ ಇವತ್ತಿಂದ.
ಹೌದಾ?
ಯಾ ಬೇಬಿ, ಯಾ.
ಓಕೆ, ಆಮೇಲೆ ಸಿಗ್ತೀನಿ, ಓಕೆನಾ?
Okay okay.
ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ನೀವು ಮಾಡ್ತಾ ಇರುವಂಥ ಡಯಟ್ ಅವ್ರ ಎಕ್ಸಸೈಸ್ ಡ್ಯಾನ್ಸ್ ಏನಿದೆ ತೋರಿಸಿ ಅಂತ. ನಾನು ಕೊರಿಯನ್ ಅವ್ರದ್ದು ಒಂದು ಡ್ಯಾನ್ಸ್ ಮಾಡ್ತೀನಿ, ಮತ್ತು ಇನ್ನೊಂದು ನೈಜೀರಿಯನ್ ಅವರು ಒಂದು ಎಕ್ಸಸೈಸ್ನ ಹೇಳ್ಕೊಡ್ತಾರೆ. ಅದು ಮ್ಯೂಸಿಕ್ಗೆ ತಕ್ಕಂತೆ ಮಾಡೋದು. 1 ಮಿನಿಟ್ ಅಂದರೆ 54 ಸೆಕೆಂಡ್ಸ್ ಒಂದು ಎಕ್ಸಸೈಸ್ ಇರುತ್ತೆ, 10 ಸೆಕೆಂಡ್ ರೆಸ್ಟ್ ಇರುತ್ತೆ. ಸೊ ಅದನ್ನು ಮ್ಯೂಸಿಕ್ ಪ್ಲೇ ಮಾಡಿಬಿಟ್ಟು ನಾನು ಹಾಗೆ ಕ್ವಿಕ್ಕಾಗಿ ತೋರಿಸ್ತಾ ಇದ್ದೀನಿ, ನಿಮಗೆ ಕಂಪ್ಲೀಟ್ ಡೀಟೇಲಾಗಿ ತೋರಿಸ್ತಿಲ್ಲ. ಏನು ನಾನು ಇದು ಹಾಕಿರೋದು ಅಂತ ನೀವು ಕೇಳ್ಬೋದು. ಇದು ನನ್ನ ಬೆಲ್ಟ್. ನಾನು ಆಫ್ಟರ್ ಬುಜ್ಜಿ ಹುಟ್ಟಾದಮೇಲೆ ಆಫ್ಟರ್ ಡೆಲಿವರಿ ಯೂಸ್ ಮಾಡ್ತಿದ್ದಂಥ ಬೆಲ್ಟ್ ಇದು. ಇನ್ನೂ ಚೆನ್ನಾಗಿದೆ ಇದು. I think 900 950 ಇರ್ಬೋದು ಮೇ ಬಿ. ಸೊ ನಾನು ಫಾಸ್ಟ್ ವರ್ಷನ್ಗೆ ಹಾಕ್ಬಿಟ್ಟಿದ್ದೀನಿ, ನಿಮಗೂ ಬೇಜಾರಾಗಬಾರ್ದು ಅಂತ. ನೀವು ಸರ್ಚ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸಿಗುತ್ತೆ ಯೂಟ್ಯೂಬಲ್ಲಿ, ಆ್ಯಂಡ್ ಎಫೆಕ್ಟಿವ್ ಕೂಡ ಇದೆ ಅಂತ ಹೇಳ್ಬೋದು. ಇದು ನನಗೆ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ರೆಗ್ಯುಲರಾಗಿ ಮಾಡಿದ್ವಿ ಅಂತಂದರೆ ರಿಸಲ್ಟ್ 100% ಸಿಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ಸ್ವಲ್ಪ ಡ್ಯಾನ್ಸು, ಸ್ವಲ್ಪ ಈ ಥರ ಎಕ್ಸಸೈಸ್ ಎಲ್ಲ ಇನ್ಕ್ಲೂಡ್ ಇರುತ್ತೆ ಇದರಲ್ಲಿ. ನಾನಂತೂ ಕಂಟಿನ್ಯೂ ಆಗಿ ಮಾಡ್ತೀನಿ. ಪೀರಿಯಡ್ಸ್ ಟೈಮಲ್ಲಿ ಮಾಡೋದಿಲ್ಲ, ಒಂದು 5 to 6 days. ಅದನ್ನು ಬಿಟ್ಟರೆ ಇನ್ನೆಲ್ಲ ಟೈಮಲ್ಲೂ ಆದಷ್ಟು ಟೈಮ್ ಮಾಡಿಕೊಂಡೇ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. ಬಾಯ್ ಬಾಯ್.